ಶ್ರೀ ಬಿ.ಎ.ಬಸವರಾಜ್ ಅಣ್ಣನವರಿಗೆ ಅರವತ್ತನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವರು ಶ್ರೀ ಎಸ್.ಕೃಷ್ಣಪ್ಪ ರವರು ಕೆಆರ್ ಪುರಂ ಮಂಡಲ ಕಾರ್ಯದರ್ಶಿ.
ನಿಂತ್ಕೊಂಡು ಬಸವಣ್ಣನಿಗೆ ಆಶೀರ್ವಾದ ಮಾಡಕ್ಕೆ ಬರ್ತಾ ಇದ್ದಾರೆ.
ಅಸಂಖ್ಯಾತ ಜನ ಸೇರಿದ್ದಾರೆ, ಅಭಿಮಾನಿಗಳು, ಕಾರ್ಯಕರ್ತರು.
ಗೌರವ.
ಈಗಾಗಲೇ ನೋಡಿ, ತಾವು ಎಲ್ಲ ಇಲ್ಲಿ ಗಮನಿಸ್ತಾ ಇದ್ದೀರಾ, ಸಾವಿರಾರು ಜನದಲ್ಲಿ ಇವರು ಅವ್ರ ಅಭಿಮಾನಿಗಳು ಬಂದಿದ್ದಾರೆ. ಏನು ಅವರು ಕರೆದು ಕರೆದು ಏನು ಕರೆದಿಲ್ಲ, ಯಾರು ಅವರೇ ಎಲ್ಲರೂ ಜನ ವಾಲಂಟ್ರಿಯಾಗಿ ಬಂದಿರತಕ್ಕಂಥವ್ರ ಅಭಿಮಾನಿಯಿಂದ ಅವ್ರಿಗೆ. ಯಾಕಂದ್ರೆ ಯಾವ ಹುಟ್ಟುಹಬ್ಬಕ್ಕೂ ಯಾರು ಇನ್ವೈಟ್ ಮಾಡಲ್ಲ, ಯಾರು ಅವ್ರು ತಾನಾಗೆ ನಾವೆಲ್ಲರೂ ಲೀಡರ್ಗಳು ಬಂದಿರೋದು. ಇವತ್ತು ಎಂಟೇ ಕೆ ಆರ್ ಪುರಂದಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಜನವರೆಗೂ ಬರ್ತಾರೆ, ಎಬ್ರಿ ಎರಡು ಗಂಟೆವರೆಗೂ ಬರ್ತಾರೆ. ಇದು ಆಲ್ರೆಡಿ ಇದು ಹದಿಮೂರನೇ ವರ್ಷ ನಾವು ಮಾಡ್ತಾ ಇದೀವಿ.
ಸರ್, ಆಗಿರೋ ದಯವಿಟ್ಟು ಬನ್ನಿ ಸರ್, ಪ್ಲೀಸ್.
ವರ್ಷ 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 ಜನ ಜಾಸ್ತಿ ಆಗ್ತಾರೆ. ಮೊದಲು ವರ್ಷ ಐ ಐದು ಸಾವಿರ ಇದ್ರು, ಎರಡನೇ ವರ್ಷ ಹದಿನೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಈ ಥರ ವರ್ಷ ವರ್ಷ ಅವ್ರ ಅಭಿಮಾನಿ ಬಳಗ ದೊಡ್ಡದಾಗ್ತಾನೆ ಹೊರತು ಯಾವತ್ತೂ ಕೂಡ ಒಂದು ಕಂಚತ್ತು ಕೂಡ ಕಡಿಮೆ ಆಗಿಲ್ಲ. ಅದರಿಂದ ಅವ್ರು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮ, ಅವರು ಸ್ನೇಹ ಸ್ನೇಹ ಜೀವಿ.
ರಾಮಂಜಣ್ಣವರು ರಾಮಂಜಣ್ಣವರು ಬಿಡ್ರಳ್ಳಿ ಕೃಷ್ಣಮೂರ್ತಿ ಅಣ್ಣವರು,
ಯಾವತ್ತು ಅವರು ಯಾರಿಗೆ ಆಗಲಿ, ಹಿಂದುಳಿದವರಾಗ್ಲಿ ಮುಂದುವರಾಗ್ಲಿ, ಯಾರ ಯಾರನ್ನೂ ಆ ಥರ ಹಿಂದೆ ಮುಂದೆ ನೋಡೋಂಥ ವ್ಯಕ್ತಿ ಅಲ್ಲ ಅವರು. ಅವರು ಎಲ್ಲರೂ ಜನಸಾಮಾನ್ಯರಲ್ಲಿ ಬೆರೆತು, ಜನಸಾಮಾನ್ಯರಲ್ಲಿ ಕೂತು, ಜನಸಾಮಾನ್ಯರಲ್ಲಿ ತಿಂತಕ್ಕಂಥ ವ್ಯಕ್ತಿ ಯಾರು ಏಕೈಕ ವ್ಯಕ್ತಿ ಇದ್ರೆ ಅವರು ಬಿ ಎ ಬಸವರಾಜನವರು ಕರ್ನಾಟಕದಲ್ಲಿ.
ರಾಮಂಜಣ್ಣ ಮತ್ತು ಬಿಡಳ್ಳಿ ಕೃಷ್ಣಮೂರ್ತಿ ಅಣ್ಣವರು ಕೂಡ ಆಶೀರ್ವಾದವನ್ನು ಆಗಮಿಸಿದ್ದಾರೆ.
ಮತ್ತೆ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎನಲ್ಲಿ ಅವರು number one M L A ಅಂತ ಕೂಡ ಅವರು ಆಲ್ರೆಡಿ ಈಗ ಎಲ್ಲರಿಗೂ ಗೊತ್ತಿರೋ ವಿಷಯ, ನಿಮ್ಮ ಚಾನಲ್ ಅವ್ರಿಗೂ ಗೊತ್ತಿದೆ. ಮತ್ತೆ ಅವರು ಯಾವುದೇ ಒಂದು ವಿಧವಾದಂಥ ಕಾರ್ಯಕ್ರಮ ಮಾಡಿದ್ರು ಕೂಡ ಅವರು ಜನತೆಗೋಸ್ಕರ ಮಾಡ್ತಾರೆ, ಅವ್ರಿಗೋಸ್ಕರ ಮಾಡಲ್ಲ. ಎಲ್ಲ ಯಾರೋ ಹೇಳ್ತಾರೆ ಬೇರೆಯವರು, ಓ ಅವರು ಗೋಸ್ಕರಾಗಿ ಎಲ್ಲ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅವ್ರಿಗೋಸ್ಕರ ಯಾಕೆ ಅವರೇ ಮಾಡ್ಬೋದಾಗಿ, ಬೇರೆಯವರು ಮಾಡ್ಬೋದಲ್ಲ ಅವ್ರ ಕಾರ್ಯ ಕಾರ್ಯಕ್ರಮ. ಆ ಥರ ಅಲ್ಲ, ಅವರು ಅವ್ರ ಜನತೆಗೋಸ್ಕರ ಕಾರ್ಯಕ್ರಮ ಮಾಡ್ತಕ್ಕಂಥ ವ್ಯಕ್ತಿಯವರು. ಅದಕ್ಕೆ ಅವರು ಇಷ್ಟು ಅತಿ ಹೆಚ್ಚು ಕರ್ನಾಟಕದಲ್ಲಿ ಯಾರಿಗಾದ್ರೂ ಅತಿ ಹೆಚ್ಚು ಬಳಗ ಐತೆ ಅಂದ್ರೆ ಅದು ಬಿ ಎ ಬಸವರಾಜ್ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಹರಿಹರ ನಮಸ್ತೆ ಅವರು.
ಅವ್ರಿಗೆ ದೇವರು ಐಶ್ವ ಆಯು ಆರೋಗ್ಯ ಐಶ್ವರ್ಯ ಎಲ್ಲ ಒಂದು ಬಳಗ ಕೂಡ ಅವ್ರು ಕೊಡ್ಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಚಂದ್ರು, ಪುಷ್ಪರಾಜು, ನಮ್ಮ ದಾಸು, ಮತ್ತೆ ನಮ್ಮ ಮಂಜು, ಮತ್ತೆ ಪ- ಅಂತೋನಿ ಸ್ವಾಮಿ ಎಲ್ಲರೂ ಕೂಡ ನಮ್ಮ ಬಳಗದವರು ಸುಮಾರು ಒಂದು ಐವತ್ತು ಜನ ಬೆಳಗ್ಗೆನೆ ಬಂದಿದ್ದೀವಿ.
ಹಾಗೆ ದಯವಿಟ್ಟು ಯಾರು ಐದು ನಿಮಿಷ ದಯವಿಟ್ಟು ಅಲ್ಲೇ ಇರ್ಬೇಕು, ಯಾರು ಬರಂಗಿಲ್ಲ.
ಅವ್ರಿಗೆಲ್ಲರೂ ಕೂಡ ತಮ್ಮ ಪ ಚಾನಲ್ ಪರವಾಗಿ ಅವ್ರಿಗೆ ದೇವರಲ್ಲಿ ಒಳ್ಳೆ ಒಂದು ಆರೋಗ್ಯ ಕೊಡ್ಲಿ ಅಂತ ಈ ತಮ್ಮ ಮುಖಾಂತರ ಆಶಿಸ್ತಾ ಇದ್ದೀನಿ.